ಹಾಯ್, ಹಲೋ, ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? ಸೊ ಸುಮಾರು ದಿನಗಳಾಗಿತ್ತು ನಾನು ವೀಡಿಯೋಸ್ಗಳನ್ನ ಹಾಕಿರಲಿಲ್ಲ ಸಮ್ ರೀಸನ್ಸಿಂದ. ಸೊ ಇವತ್ತು ನಾನು ಯಾಕೆ ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತಂದರೆ ಸ್ಪೆಷಲ್ ಡೇ ಇವತ್ತು. ಆ ಸ್ಪೆಷಲ್ ಡೇ ಏನು, ಯಾಕೆ ಅಂತ ಗೊತ್ತಾಗಬೇಕು ಅಂದರೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಪೆಷಲ್ ಡೇ ಅಂತ ಹೇಳ್ತಾ ಇದ್ದಾರೆ, ಹಾಗೆಯೇ ಪುಸ್ತಕಗಳನ್ನು ತೋರಿಸ್ತಾ ಇದ್ದಾರೆ, ಪೆನ್ಸಿಲ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಕೇಳ್ತಾ ಇರ್ಬೋದು. ಎಸ್, ಅಲ್ಲೇ ಇರೋದು ಸ್ಪೆಷಲ್ ಡೇ. ನಾವೆಲ್ಲ ಚಿಕ್ಕವರಿದ್ದಾಗ ಎಕ್ಸಾಮ್ಸ್ ಹತ್ರ ಬರ್ತಿದ್ದ ಹಾಗೆ ನಮ್ಮ ಶಾಲೆಗಳಲ್ಲಿ ಏನು ಮಾಡ್ತಾಯಿದ್ರು ಶಿಕ್ಷಕರು, ಸರಸ್ವತಿ ಪೂಜೆಯನ್ನು ಮಾಡಿಸ್ತಾ ಇದ್ರು. ಸೊ ನಾವು ಕೂಡ ಏನು ಮಾಡ್ತಾಯಿದ್ವಿ, ಶಿಕ್ಷಕರು ಹೇಳ್ತಾ ಇದ್ರು ನಮಗೆ, ಸರಸ್ವತಿ ಪೂಜೆಯನ್ನು ಮಾಡ್ತೀವಿ ಈ ಶುಕ್ರವಾರ, ಹಾಗಾಗಿ ಇಷ್ಟು ಫೀಸ್ ತೊಗೊಂಡು ಬನ್ನಿ, ಸ್ವೀಟೆಲ್ಲ ಹಂಚಬೇಕು ಅಂತೆಲ್ಲ ಹೇಳ್ತಾ ಇದ್ರು. ನಾವು ಅದ್ರ ಜೊತೆಗೆ ಸರಸ್ವತಿ ದೇವಿಗೆ ಬೇಕಾಗಿರ್ತಕ್ಕಂಥ ಪೂಜೆಗೆ ಏನೇನು ಬೇಕು ಅದೆಲ್ಲ ಕೂಡ ಮನೆಯಿಂದ ಖುಷಿಯಿಂದ ತಗೊಂಡು ಹೋಗ್ತಾ ಇದ್ವಿ. ಬಟ್ ಇವತ್ತಿನ ದಿನನೇ ಯಾಕೆ ಸರಸ್ವತಿ ಪೂಜೆಯನ್ನು ಮಾಡಿದ್ರು, ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಖಂಡಿತ ಮಾಹಿತಿ ಗೊತ್ತಿರಲಿಲ್ಲ. ನೋಡಿ, ನಮಗೆ ಯೂಶಲಿ ಇವಾಗೂ ಕೂಡ ನಮ್ಮ ಮಕ್ಕಳು ಹೇಳ್ತಾ ಇರ್ತಾರೆ, ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇದೆ ಅಮ್ಮ, ಸೊ ನಾವು ಈ ವಾರ ಈ ಥರ ಹೋಗಬೇಕು ಅಂತೆಲ್ಲ ಹೇಳ್ತಾ ಇದ್ರು. ನಾವು ಹೆಂಗೆ ಅಂದ್ಕೊಳ್ತಾ ಇದ್ವಿ, ಕಾಮನಾಗಿ ಎಲ್ಲರೂ ಒಂದೇ ಥರ ಥಿಂಕ್ ಮಾಡ್ತಾಯಿದ್ವು. ಎಕ್ಸಾಮ್ಸ್ ಹತ್ರ ಬಂದಾಗ ಎಕ್ಸಾಮ್ಸು ಚೆನ್ನಾಗಾಗಲಿ, ಮಕ್ಕಳಿಗೆ ಆ ಒಂದು ಸರಸ್ವತಿಯ ಆಶೀರ್ವಾದ ಸಿಗಲಿ ಅಂತ ಹೇಳಿಬಿಟ್ಟು ಮಾಡೋ ಒಂದು ಪದ್ಧತಿ ಇದೆ ಅಂತ ಅಂದ್ಕೊಂಡಿರ್ತೀವಿ. ಅದು ಕೂಡ ಸತ್ಯ. ಅದ್ರ ಜೊತೆಗೆ ಈ ದಿನನೇ ಯಾಕೆ ಮಾಡ್ತಾರೆ ಯಾರಿಗಾದ್ರೂ ಗೊತ್ತಿದೆಯಾ? ಸೊ ಮುಂಚೆ ಗೊತ್ತಿತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ದಿನ ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಅಂತ ಹೇಳಿ ಕರೀತಾರೆ. ಅಂದರೆ ಪಂಚಮಿ ತಿಥಿಯ ಈ ದಿನ ವಸಂತ ಪಂಚಮಿ ಹಬ್ಬ ಅಂತ ಹೇಳಿ ಸರಸ್ವತಿಯನ್ನು ಆರಾಧಿಸೋದಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಈ ದಿನದಿಂದಲೇ ವಸಂತನ ಆಗಮನ ಆಗ್ತದೆ. ಶ್ರೀಕೃಷ್ಣ ಪರಮಾತ್ಮನು ವಸಂತವನ್ನು ಋತುಗಳ ರಾಜ ಎಂದು ಕೂಡ ಕರೆದಿದ್ದಾನೆ. ವಸಂತ ಋತುವಿನಲ್ಲಿ ಸೂರ್ಯನು ಪ್ರಕಾಶಮಾನವಾಗಿ ಬೆಳಕನ್ನು ಚೆಲ್ತಾನೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹೊಳೆಯುವ ಬೆಳಕಿನ ಕಿರಣಗಳಿಂದ ಪ್ರಕೃತಿ ಕಂಗೊಳಿಸುತ್ತೆ. ಇಂಥ ವಿಶೇಷಗಳಿಗಾಗಿ ವಸಂತ ಋತುವನ್ನು ಸಂಭ್ರಮದಿಂದ ನಾವೆಲ್ಲರೂ ಕೂಡ ಸ್ವಾಗತಿಸ್ತೀವಿ ಅನ್ನೋದಕ್ಕೆ ಇದು ಇದು ಉತ್ತರ ಭಾರತದವರಿಗೆ ಬಹಳ ವಿಶೇಷವಾದ ದಿನ ಅಂತೆ. ಶುಭ ಕಾರ್ಯಗಳಿಗೆ ಪ್ರಶಸ್ತವಾದ ದಿನ ಅಂತ ಕೂಡ ಕರೀತಾರೆ. ಮುಹೂರ್ತವನ್ನು ಕೂಡ ನೋಡದೆ ಇವತ್ತಿನ ದಿನ ಯಾವುದೇ ಕಾರ್ಯಗಳನ್ನು ಕೂಡ ಮಾಡಬಹುದು. ಇಡೀ ದಿನ ಕೂಡ ಕಂಪ್ಲೀಟಾಗಿ ಹೇಳಬೇಕು ಅಂದರೆ ಶುಭ ದಿನವಾಗಿರುತ್ತೆ ಅಂತ ನಂಬಿಕೆ ಇದೆ. ದೇವಿ ಭಾಗವತ ಪ್ರಕಾರ ಸರಸ್ವತಿ ದೇವಿ ಆದಿಶಕ್ತಿಯ ಮೂರು ರೂಪಗಳಲ್ಲಿ ಒಬ್ಬಳಾಗಿದ್ದಾಳೆ ಅಂತ ನಮ್ ನಮ್ಮ ನಾವೆಲ್ಲರೂ ಕೂಡ ನಂಬ್ತೀವಿ. ಸೊ ಜ್ಞಾನ, ಸಂಗೀತ, ಕಲೆ, ಆ ಅಧಿದೇವತೆ ಸರಸ್ವತಿ ಆಗಿದ್ದಾಳೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಚಾರನೆ. ಹಾಗಾಗಿ ನಾವು ಈ ದಿನ ಸರಸ್ವತಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಆ ದೇವಿಯ ಒಂದು ಪ್ರೀತಿಗೆ ಪಾತ್ರರಾಗ್ತೀವಿ ಅನ್ನೋದು ಕೂಡ ನಂಬಿಕೆ ಇದೆ. ಆದರೆ ಇವತ್ತಿನ ದಿನನೇ ನಾವು ಸರಸ್ವತಿಯನ್ನು ಯಾಕೆ ಮುಖ್ಯವಾಗಿ ಪೂಜೆ ಮಾಡಬೇಕು, ಆರಾಧಿಸಬೇಕು ಅನ್ನೋದಕ್ಕೆ ಒಂದು ಚಿಕ್ಕದಾಗಿ ಹೇಳೋದಾದರೆ, ವಸಂತ ಋತುವಿನ ದಿನವೇ ಸರಸ್ವತಿ ದೇವಿ ಹುಟ್ಟಿದ ದಿನ ಅಂತ ಹೇಳಿ ಕರೀತಾರೆ. ಬ್ರಹ್ಮ ಬ್ರಹ್ಮಾಂಡವನ್ನು ಸೃಷ್ಟಿಸಿದ, ನಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಆದರೆ ಎಲ್ಲೆಲ್ಲೂ ನಿಶಬ್ದ ಶಬ್ದವೇ ಇರದ ಬ್ರಹ್ಮಾಂಡದಿಂದ ಬ್ರಹ್ಮನಿಗೆ ಬಹಳ ಬೇಸರ ಆಯ್ತಂತೆ. ಬ್ರಹ್ಮಾಂಡವೇ ಖಾಲಿ ಖಾಲಿ ಅನ್ಸೋದಕ್ಕೆ ಶುರುವಾಯ್ತಂತೆ.
ಬ್ರಹ್ಮ ತನ್ನ ಶಂಖದಲ್ಲಿದ್ದ ನೀರನ್ನು ತೆಗೆದು ಭೂಮಿಯ ಮೇಲೆ ಸಿಂಪಡಿಸಿದಾಗ ಭೂಮಿಗೆ ಬಿಟ್ಟ ನೀರಿನಿಂದ ಭೂಮಿ ಕಂಪಿಸತೊಡಗಿತ್ತು. ಅಂದರೆ ಕಂಪಿಸೋದಕ್ಕೆ ಪ್ರಾರಂಭ ಆಯ್ತಂತೆ. ಆಗ ಭೂಮಿಯೊಳಗಿನಿಂದ ದೇವಿ ಉದ್ಭವಿಸಿದಳು, ಅಂದರೆ ಸರಸ್ವತಿ. ಆಕೆ ತನ್ನ ನಾಲ್ಕು ಕೈಗಳಲ್ಲಿ ವೀಣೆ, ಪುಸ್ತಕ, ಜಪದಮಣಿ, ಕಮಂಡಲ ಹಿಡಿದುಕೊಂಡು ಉದ್ಭವವಾಗಿ ಹೊರಬಂದ್ಲಂತೆ. ಆ ಈ ಒಂದು ದೇವಿಯನ್ನೇ ನಾವು ಸರಸ್ವತಿ. ಸರಸ್ವತಿ ವೀಣೆಯಿಂದ ನಾದ ನುಡಿಸುತ್ತಿದ್ದಂತೆ ಬ್ರಹ್ಮಾಂಡದಲ್ಲಿ ಶಬ್ದ ಉಗಮವಾಗಿ ಬ್ರಹ್ಮಾಂಡವೇ ಲವಲವಿಕೆಯಿಂದ ತುಂಬಿಬಿಡ್ತಂತೆ. ಸೊ ಆವಾಗಲೇ ಬ್ರಹ್ಮಾಂಡ ಎಲ್ಲ ಖಾಲಿ ಖಾಲಿ ಅನ್ನಿಸ್ತು ಅಂತ ಬ್ರಹ್ಮನಿಗೆ ಬೇಸರವಾಗಿ ಈ ಸರಸ್ವತಿ ದೇವಿಯನ್ನು ಉದ್ಭವ ಆಗೋ ಥರ ಮಾಡಿದ್ರು ಅನ್ನೋ ಒಂದು ನಂಬಿಕೆ. ಹೀಗೆ ದೇವಿ ಸರಸ್ವತಿ ಜನಿಸಿದ ದಿನ ಮಾಘ ಮಾಸದ ಶುಕ್ಲ ಪಕ್ಷದ ವಸಂತ ಮಾಸದ ಆರಂಭವಾದ ದಿನವಾಗಿದ್ದು, ಲಕ್ಷ್ಮೀ ಪೂಜೆ ಎಂದು ಸರಸ್ವತಿ ಪೂಜೆಯನ್ನು ಆಚರಿಸುವ ಪದ್ಧತಿ ಹಿಂದಿನಿಂದಲೂ ಕೂಡ ನಡೆದು ಬಂದಿದೆ. ಸೊ ನೋಡಿ, ನಾವು ಈ ಕಥೆಯನ್ನು ತಿಳಿದಾಗ ಅರ್ಥ ಆಗುತ್ತೆ ನಮಗೆ ಇವತ್ತಿನ ದಿನನೇ ನಾವೆಲ್ಲ ಯಾಕೆ ಸರಸ್ವತಿಯನ್ನು ಆರಾಧಿಸ್ತಾ ಇದ್ವಿ ಅನ್ನೋದು ಅರ್ಥ ಮಾಡ್ಕೋಬೋದು. ಈ ಮಾಘ ಮಾಸದ ಬಗ್ಗೆ ನೋಡ್ತಾ ಹೋದರೆ ಸಾವಿರಾರು ಕಥೆಗಳು ಹೊರಗೆ ಬರ್ತಾ ಹೋಗ್ತವೆ, ಒಂದು ಎರಡಲ್ಲ. ಇದು ವಿಶೇಷವಾಗಿರ್ತಕ್ಕಂಥ ದಿನ ಆಗಿರೋದ್ರಿಂದ ಶಿವನಿಗೆ ಸಂಬಂಧಿಸಿದರಾಗಿರ್ಬೋದು, ರಾಮನಿಗೆ ಸಂಬಂಧಿಸಿದ ದಿನವನ್ನು ಕೂಡ ನಾವು ಇಲ್ಲಿ ಶ್ಲಾಘನೆ ಮಾಡಬಹುದು. ಹಾಗೆಯೇ ಈ ಒಂದು ಮಾಘ ಮಾಸದಲ್ಲಿ ನಮ್ಮ ಸೈಡು ಈ ಪ್ರಾರಂಭ ಆಗುವಂತಹ ತರಳಬಾಳು ಹುಣ್ಣಿಮೆ ಜಗತ್ ಪ್ರಸಿದ್ಧ ಅಂತಲೇ ಹೇಳ್ಬೋದು. ಅದು ಕೂಡ ಈ ದಿನವೇ ಪ್ರಾರಂಭ ಮಾಡಿ ಅಷ್ಟು ದಿನಗಳ ಕಾಲ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗ್ತದೆ. ಇನ್ನೊಂದು ವಿಚಾರವನ್ನು ನೋಡೋದಾದರೆ ಸರಸ್ವತಿ ಪಂಚಮಿಯನ್ನು ಶ್ರೀ ಪಂಚಮಿ ಅಂತ ಕೂಡ ಕರೀತಾರೆ. ಈ ದಿನ ಮಕ್ಕಳು ಸರಸ್ವತಿ ದೇವಿಯನ್ನು ಆರಾಧಿಸಿ ಸ್ತೋತ್ರ ಪಠಿಸಿದರೆ ಮಕ್ಕಳಿಗೆ ಜ್ಞಾನ ವೃದ್ಧಿಯಾಗುತ್ತದೆ ಅನ್ನೋದು ಒಂದು ಗಾಢವಾದ ನಂಬಿಕೆ. ಅಂದರೆ ಇವತ್ತಿನ ದಿನ ನಾವು ಮಕ್ಕಳಿಗೆ ಓದೋದಕ್ಕೆ ಸಂಬಂಧಿಸಿದಂತಹ ಎಲ್ಲ ಪರಿಕರಗಳನ್ನು, ಅಂದರೆ ಪುಸ್ತಕ, ಪೆನ್ಸಿಲ್ಸ್, ಕಾಂಪಾಸ್ ಬಾಕ್ಸ್ ಈ ಥರದವೆಲ್ಲವನ್ನೂ ಕೂಡ ಸರಸ್ವತಿ ದೇವಿಯ ಫೋಟೋದ ಮುಂದೆ ಇಟ್ಬಿಟ್ಟು ಪೂಜೆ ಮಾಡುವಂತಹ ಒಂದು ನಂಬಿಕೆ ಕೂಡ ನಮ್ಮಲ್ಲಿದೆ. ಅದರಿಂದ ನಮಗೆ ಒಳ್ಳೆಯದಾಗುತ್ತೆ, ವಿದ್ಯೆ ಪ್ರಾಪ್ತಿಯಾಗುತ್ತೆ, ಬುದ್ಧಿ ಸಿದ್ಧಿಸುದ್ದ ಸಿದ್ಧಿಸುತ್ತೆ ಅನ್ನೋದು ಕೂಡ ನಾವು ಆಳವಾಗಿ ನಂಬ್ತೀವಿ ಅಲ್ವಾ? ಅಷ್ಟೇ ಅಲ್ಲದೆ ಸಾಹಿತ್ಯ, ಸಂಗೀತ, ಕಲೆ, ನೃತ್ಯ, ಶಿಲ್ಪಕಲೆ ಸಕಲ ವಿದ್ಯೆಗಳನ್ನು ಕೂಡ ಅನುಗ್ರಹಿಸ್ತಾಳೆ ನಮ್ಮ ಸರಸ್ವತಿ ದೇವಿ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಶಾಲೆಗಳಲ್ಲಿ ವಾರ್ಷಿಕ ಪರೀಕ್ಷೆ ಮುಂಚಿತವಾಗಿ ನಾನು ಆವಾಗ ಹೇಳ್ದಲ್ವ, ಆ ಟೈಮಲ್ಲೇ ಈ ಸರಸ್ವತಿ ಪೂಜೆನ ಮಾಡ್ತಾರೆ ಅನ್ನೋದು ನಮ್ಮ ಒಂದು ನಂಬಿಕೆ. ಆದರೆ ನೋಡಿ, ಇವಾಗ ನಿಯರ್ ಬೈ ಈ ಎಕ್ಸಾಮ್ಸ್ ಎಲ್ಲ ಇನ್ನೇನು ಹತ್ತಿರ ಬರೋ ಟೈಮು, ಈ ಟೈಮಲ್ಲಿ ಈ ಮಾಘ ಮಾಸ ಬರೋದ್ರಿಂದ ನಮ್ಮ ಎಲ್ಲ ಶಿಕ್ಷಕರು ಎಲ್ಲ ಶಾಲೆಗಳಲ್ಲೂ ಇರಬಹುದು ಈ ಸರಸ್ವತಿ ಪೂಜೆಯನ್ನು ಮಾಡ್ತಾಯಿದ್ರು. ಅದು ನಮಗೆ ಈ ಥರ ಮಾಹಿತಿಗಳನ್ನು ತಿಳ್ಕೊಳ್ತಾ ಹೋದಾಗ ಇವತ್ತಿನ ದಿನನೇ ಯಾಕೆ ಮಾಡ್ತಾರೆ ಅನ್ನೋದು ನಮಗೆ ಸ್ಪಷ್ಟ ಆಗುತ್ತೆ.
ಆವಾಗಲೇ ಹೇಳಿದಾಗೆ ರಾಮಾಯಣಕ್ಕೂ ಮತ್ತು ವಸಂತ ಪಂಚಮಿಗೆ ಏನು ಸಂಬಂಧ ಅಂತ ಅಂತ ನೋಡೋದಾದರೆ, ರಾಮನ ಬರುವಿಕೆಗಾಗಿ ಕಾಯುತ್ತಿದ್ದ ಶಬರಿಯನ್ನು ರಾಮ ಭೇಟಿಯಾದ ದಿನ ಕೂಡ ಈ ಒಂದು ದಿನವೇ ಆಗಿತ್ತು ಅಂತ ಹೇಳ್ತಾರೆ. ಆವತ್ತಿನ ದಿನ ಶಬರಿಯನ್ನು ಭೇಟಿ ಮಾಡಿ ಶಬರಿ ಕೊಟ್ಟಂತಹ ಹಣ್ಣುಗಳನ್ನು ತಿಂದು ಅವಳಿಗೆ ಸಂತೋಷವನ್ನು ವ್ಯಕ್ತಪಡಿಸಿದ ದಿನ ಕೂಡ ಇದೇ ಆಗಿತ್ತು. ಅಂದರೆ ಈ ವಸಂತ ಪಂಚಮಿ ಅಷ್ಟೊಂದು ವಿಶೇಷವಾದಂತಹ ದಿನ. ಸೊ ಇವತ್ತಿನ ದಿನ ನಾವು ಸರಸ್ವತಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ವಿದ್ಯೆ, ಬುದ್ಧಿ, ಯಾವುದೇ ರೀತಿಯ ಒಂದು ಕಲೆ ಇರ್ಬೋದು, ಸಿದ್ಧಿಯಾಗುತ್ತೆ ಅನ್ನೋದು ಒಂದು ನಂಬಿಕೆ ನಮ್ಮಲ್ಲಿ ಗಾಢವಾಗಿದೆ. ಇನ್ನು ನಾವು ಶಿವನಿಗೂ ಮತ್ತು ಈ ವಸಂತ ಪಂಚಮಿಗೂ ಯಾವ ರೀತಿಯ ಸಂಬಂಧ ಅಂತ ನೋಡೋದಾದರೆ, ದಕ್ಷಪುತ್ರಿ ದಾಕ್ಷಾಯಣಿಯ ಸಾವಿನಿಂದ ಕಂಗೆಟ್ಟಿದ್ದ ಶಿವನು ಧ್ಯಾನದಲ್ಲಿ ಮುಳುಗಿರ್ತಾರಂತೆ. ಸೊ ಆವಾಗ ಪರ್ವತರಾಜನ ಪುತ್ರಿ ಪಾರ್ವತಿ ಶಿವನನ್ನು ಹೋಲಿಸಿಕೊಳ್ಳೋದಕ್ಕೆ ಅಂತ ಕಠಿಣ ತಪಸ್ಸಿನಲ್ಲಿ ನಿರತಳಾಗಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ ದೇವತೆಗಳಿಗೆಲ್ಲ ಕಂಟಕನಾಗಿದ್ದ ಅಸುರ ತಾರಕಾಸುರನ ಸಂಹಾರಕ್ಕಾಗಿ ಶಿವ ಪಾರ್ವತಿಯರ ವಿವಾಹ ಅನಿವಾರ್ಯವಾಗಿತ್ತು. ಸೊ ದೇವಾನುದೇವತೆಗಳೆಲ್ಲ ನಿರ್ಧರಿಸಿ ಮನ್ಮಥನನ್ನು ಭೂಮಿಗೆ ಕಳಿಸಿದ್ರಂತೆ, ಶಿವನ ಧ್ಯಾನ ಭಂಗ ಮಾಡು ಅಂತ ಹೇಳ್ಬಿಟ್ಟು. ದೇವತೆಗಳ ಅಪೇಕ್ಷ ಅಪೇಕ್ಷೆಯಂತೆ ವಸಂತನೊಂದಿಗೆ ಬಂದ ಮನ್ಮಥ ಹೂಬಾಣವನ್ನು ಹೂಡಿ ಶಿವನನ್ನು ಎಚ್ಚರಗೊಳಿಸಿದ. ಸೊ ಆವಾಗ ಶಿವನು ತನ್ನ ಮೂರನೇ ಕಣ್ಣಿನಿಂದ ಕೋಪಗೊಂಡು ಮೂರನೇ ಕಣ್ಣನ್ನು ತೆರೆದ್ಬಿಟ್ಟು ಮನ್ಮಥನನ್ನು ಭಸ್ಮ ಮಾಡ್ತಾನೆ. ಮನ್ಮಥನು ಶಿವನನ್ನು ಹೂಬಾಣದಿಂದ ಎಚ್ಚರಗೊಳಿಸಿದ ದಿನವೂ ಕೂಡ ಈ ವಸಂತ ಪಂಚಮಿಯೇ ಆಗಿತ್ತು. ಹಾಗಾಗಿ ಈ ವಸಂತ ಪಂಚಮಿ ತುಂಬ ವಿಶೇಷವಾದ ದಿನ ಆಗಿರೋದ್ರಿಂದ ಇವತ್ತಿನ ದಿನ ನಾವು ಯಾವುದೇ ಕಾರ್ಯಗಳನ್ನು ಕೈಗೊಂಡರೂ ಕೂಡ, ಯಾವುದೇ ಪೂಜೆಗಳನ್ನು ಸಲ್ಲಿಸಿದ್ರೂ ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ ಅನ್ನೋದು ಒಂದು ನಂಬಿಕೆ. ಮನ್ಮಥ ಭಸ್ಮ ಆದ ನಂತರ ರತಿಯ ರೋದನೆಯನ್ನು ನೋಡಿಬಿಟ್ಟು ಶಿವನು ಮತ್ತೆ ಪುನಃ ಮನ್ಮಥನನ್ನು ಜೀವಂತಗೊಳಿಸ್ತಾನಂತೆ. ಸೊ ಮನ್ಮಥನ ಕಾರಣದಿಂದ ಶಿವ ಪಾರ್ವತಿಯರ ವಿವಾಹ ಕೂಡ ಆಗುತ್ತೆ. ಆದ ಕಾರಣಕ್ಕೆ ಈ ವಸಂತ ಪಂಚಮಿಯನ್ನು ಮದನ ಪಂಚಮಿ ಅಂತಲೂ ಕೂಡ ಕರೀತಾರಂತೆ. ಹೀಗೆ ನೋಡ್ತಾ ಹೋದರೆ ಈ ವಸಂತ ಪಂಚಮಿಯ ದಿನದ ವಿಶೇಷತೆ ಬಗ್ಗೆ ಸಾಕಷ್ಟು ಮಾಹಿತಿಗಳು ನಮಗೆ ದೊರೀತಾನೇ ಹೋಗ್ತಾ ಇರ್ತವೆ. ಮುಖ್ಯವಾಗಿ ಈ ವಸಂತ ಪಂಚಮಿಯ ದಿನದಂದು ನಾವು ಸರಸ್ವತಿಯನ್ನು ಆರಾಧನೆ ಮಾಡೋದು ತುಂಬ ಮುಖ್ಯ ಅಂತ ಹೇಳ್ತೀನಿ. ಕೊನೆಯದಾಗಿ ಮತ್ತೊಮ್ಮೆ, ಸೊ ಯಾರಿಗೆಲ್ಲ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇದರ ಜೊತೆಗೆ ನಾವು ಸರಸ್ವತಿ ದೇವಿಯನ್ನು ಇವತ್ತಿನ ದಿನ ಆರಾಧನೆ ಮಾಡ್ತಾ ಈ ಒಂದು ದಿನವನ್ನು ಸಹಕಾರಗೊಳಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.